ರೀ, ಬಿರಿಯಾನಿ ರೆಡಿ ಆಯ್ತು.
ಹಾಂ ಹಾಂ
ನಾನ್ ಮಾಡಿದ್ ಬಿರಿಯಾನಿ ಚೆನ್ನಾಗಿದ್ಯಾ ಅಂತ ತಿಂದಾದ್ಮೇಲ್ ನನಗ್ ಹೇಳಿ.
ಹಾಂ, ನೀವು ಕುತ್ಕೊಳ್ರಿ, ಇಬ್ಬರು ಸೇರಿನೇ ಊಟ ಮಾಡೋಣ.
ನೀವ್ ಫಸ್ಟ್ ಊಟ ಮಾಡಿ. ನೀವು ನಮ್ಮನೆಗ್ ಬಂದಿರೋ ಗೆಸ್ಟು. ನೀವ್ ಊಟ ಮಾಡಿದ್ಮೇಲೆ ನಾನ್ ಮಾಡ್ಬೇಕು.
ಓ ಹಂಗ, ಓಕೆ ರೀ.
ಹ್ಮ್ ಹ್ಮ್.
ಹ್ಮ್.
ಏನಾಯ್ತ್ರೀ? ಬಿರಿಯಾನಿ ಚೆನ್ನಾಗಿಲ್ವಾ?
ವಾವ್, ತುಂಬಾ ಟೇಸ್ಟಾಗಿದೆ. ಅದಿರಲಿ, ಇಷ್ಟೊಂದು ಟೇಸ್ಟಾಗಿ ಅಡುಗೆ ಮಾಡ್ತೀರಾ ನೀವು? ನೀವು ಈ ಚಿಕನ್ ಬಿರಿಯಾನಿನ ಇಷ್ಟೊಂದು ಟೇಸ್ಟಾಗಿ ಮಾಡ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ ಕಣ್ರಿ. ವಾವ್, ಎಷ್ಟೊಂದು ಟೇಸ್ಟಾಗಿದೆ ಗೊತ್ತಾ, ಮಾರ್ವಲಸ್.
ಹೊಗಳಿದ್ ಸಾಕು, ಮೊದ್ಲು ತಿನ್ನಿ.
ನಿಮ್ಗೆ ತುಂಬ ತುಂಬ thanks ಕಣ್ರಿ. ನನ್ನ ಜೀವನದಲ್ಲಿ ಈ ರೀತಿ ಟೇಸ್ಟಿಯಾದ ಒಂದು ಬಿರಿಯಾನಿ ನಾನು ತಿಂದಿದ್ದೇ ಇಲ್ಲ ಕಣ್ರಿ. ಮೊದಲು ಈ ರೀತಿ ಚಿಕನ್ ಬಿರಿಯಾನಿನ ಟೇಸ್ಟಾಗಿ ಮಾಡಿರೋ ಈ ಕೈಗೆ ಗಿಫ್ಟ್ ಕೊಡ್ಬೇಕು ಕಣ್ರಿ.
ಹ್ಮ್. <laughs> ಗಿಫ್ಟಾ? ಕೊಡಿರಿ, ಖಂಡಿತ ತಗೋತೀನಿ. ಸರಿ, ನೀವ್ ಮೊದ್ಲು ತಿನ್ನಿ. ನನಗ್ ಸ್ವಲ್ಪ ಕೆಲ್ಸ ಇದೆ, ನಾನ್ ಹೋಗಿ ಅದನ್ ಮುಗುಸ್ಕೊಂಬರ್ತೀನಿ.
ಹ್ಞೂ ಹ್ಞೂ
ನೀವು ತಿಂದು ರೆಸ್ಟ್ ತಗೊಳ್ಳಿ. ಹ್ಮ್.
ಹ್ಞೂ ಹ್ಞೂ <laughs>
ಹ್ಮ್. <laughs> ಬನ್ನಿ, ಕೂತ್ಕೊಳ್ಳಿ.
ಹ್ಞೂ.
<laughs>
ಯಪ್ಪ, ನೀವು ಮಾಡಿರೋ ಈ ಬಿರಿಯಾನಿ ಚಾನ್ಸೇ ಇಲ್ಲ ಕಣ್ರಿ. ಚೆನ್ನಾಗಿ ಹೊಟ್ಟೆ ತುಂಬ ತಿಂದೆ. ಹೌದು, ನೀವಿನ್ನೂ ತಿಂದಿಲ್ಲ ಅಲ್ಲ? ಹೋಗಿ ಹೋಗಿ, ಬಿಸಿಯಾಗಿರುವಾಗಲೇ ತಿಂದ್ಬಿಡಿ.
ಆ, ಆಯ್ತು ಸರಿ.
ನಾನು ಇಲ್ಲೇ ರೆಸ್ಟ್ ತೊಗೊಂಡಿರ್ತೀನಿ.
ಆ, ಓಕೆ.
ಹ್ಞೂ.
ರೀ.
ಹಾಂ ಹಾಂ, ಬನ್ನಿ ಬನ್ನಿ, ಕೂತ್ಕೊಳ್ಳಿ.
<laughs> ಹ್ಮ್.
ಬಿರಿಯಾನಿ ತಿಂದ್ರಾ?
ಆ, ತಿಂದಾಯ್ತು.
ಹಾಂ.
ಬೇರೇನ್ ವಿಶೇಷ?
ಏನು ವಿಶೇಷ, ನೀವೇ ಏನಾದರೂ ಹೇಳಬೇಕು.
ಅದಿರ್ಲಿ, ನೀವು ನಿಮ್ ಬಗ್ಗೆ ನನ್ನತ್ರ ಏನೂ ಹೇಳ್ಲೇ ಇಲ್ವಲ್ಲ! ನಿಮ್ಗೆ ಮದ್ವೆ ಆಯ್ತಾ?
ಇಲ್ಲ ರೀ, ನನಗಿನ್ನೂ ಮದುವೆ ಆಗಿಲ್ಲ.
ಯಾಕ್ರೀ?
ಮದುವೆಗಿನ್ನೂ ಹೆಣ್ಣು ಹುಡುಕ್ತಾನೇ ಇದ್ದಾರೆ. ಆದರೆ ನಾನು ಫಾರಿನಲ್ಲಿದ್ದೀನಿ ಅಂತ ಯಾರೂ ನನಗೆ ಹುಡುಗಿ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್.
ಆದಷ್ಟು ಬೇಗ ಮದುವೆ ಮಾಡ್ಕೋಬೇಕು ಅಂತಲೇ ಇದ್ದೀನಿ.
ಅದಿರಲಿ, ವಿಜಯ್ ಹೆಂಗ್ರಿ ಮದುವೆ ಆಗಿ ಬರೀ 3 ತಿಂಗಳಲ್ಲಿ ಫಾರಿನ್ಗೆ ಹೋದ್ರು? ಚೆನ್ನಾಗಿ ಲಕ್ಷಣವಾಗಿ ಮಹಾಲಕ್ಷ್ಮಿ ಥರ ಒಂದು ವೈಫ್ ಆಗಿದ್ದೀರಾ, ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತಾ ಇದ್ದೀರಾ, ಚೆನ್ನಾಗಿ ಟೇಸ್ಟಾಗಿ ಅಡುಗೆನೂ ಮಾಡ್ತೀರಾ.
ಹ್ಮ್. ಹ್ಮ್.
ಹಾಂ, ನಿಮ್ಮ ಥರ ಒಂದು ಹುಡುಗಿನ ಮದುವೆ ಮಾಡೋದಕ್ಕೆ ವಿಜಯ್ ಪಡ್ಕೊಂಡು ಬಂದಿರಬೇಕು. ನಿಮ್ಮ ಜೊತೆ ಇದ್ರೆ ಸಂತೋಷವಾಗಿರ್ಬೋದಲ್ಲ. ಈ ರೀತಿ ಸಂತೋಷವಾಗಿರೋದು ಬಿಟ್ಬಿಟ್ಟು ಫಾರಿನ್ಗೆ ಹೋಗಿ ಏನು ಸಿಗುತ್ತೆ? ಕತ್ತೆ ಥರ ಕೆಲಸ ಮಾಡ್ತಾರೆ, ಚೆನ್ನಾಗಿ ದುಡ್ಡು ಸಿಗುತ್ತೆ, ಆದರೆ ಸಂತೋಷ ಸಿಗೋದಿಲ್ವಲ್ಲ.
ಹೌದು ರೀ, ನಾನ್ ಕೂಡ ತುಂಬಾ ಸರಿ ಹೇಳ್ಬಿಟ್ಟೆ. ಕೆಲ್ಸನೇ ಮುಖ್ಯ ಅಂತ ಅಂದ್ಕೊಂಡಿದಾರೆ. ಇಲ್ಲಿಗೆ ಬರ್ತಾನೇ ಇಲ್ಲ. ಅವ್ರನ್ನೂ ಏನೂ ಹೇಳಕ್ಕಾಗಲ್ಲ. ತುಂಬಾ ಸಾಲ ತಗೊಂಡಿದೀವಂತ ಹೇಳುದ್ನಲ.
ಹೌದು.
ಸಾಲ ತೀರ್ಸಕ್ಕೋಸ್ಕರ ಅವ್ರು ಇಷ್ಟ್ ಕಷ್ಟಪಡ್ತಾ ಇರುವಾಗ ನಾನ್ ಏನ್ ಮಾಡಕ್ಕಾಗತ್ತೆ ಹೇಳಿ?
ಸರಿ ರೀ, ನೀವೇನು ಚಿಂತೆ ಮಾಡ್ಕೋಬೇಡಿ. ನೀವೇನಾದರೂ ನಿಮ್ಮ ಯಜಮಾನ್ರಿಗೆ ಕೊಡಬೇಕು ಅಂದ್ಕೊಂಡ್ರೆ ಅದು ನೀವು ನನಗೆ ಕೊಡಿ. ನಾನು ಹೆಂಗಿದ್ರೂ ನೆಕ್ಸ್ಟ್ ವೀಕು ಫಾರಿನ್ಗೆ ಹೋಗ್ತೀನಿ. ನಾನು ಅದನ್ನು ತೊಗೊಂಡೋಗಿ ಅವ್ರ ಹತ್ರ ಕೊಟ್ಬಿಡ್ತೀನಿ.